Hi, welcome to my channel. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಮಂಡೇ ವ್ಲಾಗು. ಮಂಡೇ ನೋಡಿ, ಐದೂವರೆ ಆಗಿತ್ತು ನಾನು ಎದ್ದಾಗ. ಮೊನ್ನೆ ನಾನು ಸೊ ಎಲ್ಲ ಹೋಗೋಣ ಅಂತ ಹೊರಟಿದ್ದೀನಿ temple ಗೆ. ಸೊ ಗೆಸ್ ಮಾಡಿ, ನೀವು ಅಂದ್ಕೊತಿರ್ಬೋದು ಏನಪ್ಪ ಯಾವಾಗಲೂ temple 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 ಅಂತಲೇ ಇರ್ತಾಳಲ್ಲ ಅಂತ. ಹೌದು, ಬೇರೆ ಎಲ್ಲೂ ಹೋಗೋದಕ್ಕಿಂತ ಸಿಗೋ ಖುಷಿ ನನಗೆ temple ಹೋಗೋದಕ್ಕೆ ತುಂಬಾ ಖುಷಿ ಇರುತ್ತೆ. ಸೊ ಬೇಗ ಎದ್ದಿದ್ದೀನಿ. ಎದ್ದು ಕೆಲಸ ಎಲ್ಲ ಮಾಡಬೇಕು. ಪಾತ್ರೆ ಎಲ್ಲ ಇದ್ದಾವೆ ನೋಡಿ. ಸೊ ನಾನು ನೈಟ್ ಪಾತ್ರೆ ಎಲ್ಲ ಏನು ತೊಳೆದಿರಲಿಲ್ಲ, ಸ್ವಲ್ಪ ಇತ್ತು, ಹಾಗೆ ಮಲ್ಕೊಬಿಟ್ಟಿದ್ದೆ. ಕೆಲಸ ಎಲ್ಲ ಮುಗ್ದು ಫೈನಲಿ ಸ್ನಾನ ಎಲ್ಲ ಆಯ್ತು. ಇವಾಗ ಪೂಜೆ ಎಲ್ಲ ಮಾಡಬೇಕು. ಪೂಜೆ ಎಲ್ಲ ಮಾಡಿ ಟಿಫನ್ ಎಲ್ಲ ಮಾಡಿ ರೆಡಿ ಮಾಡಿಟ್ಟು, ನನ್ನ ಮಗನ ಸ್ಕೂಲಿಗೆಲ್ಲ ರೆಡಿ ಮಾಡಿಟ್ಟು, ಅವನನ್ನು ಕಳಿಸ್ಬಿಟ್ಟು ನಾನು ಇವಾಗ temple ಗೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಇವಾಗ ಫೈನಲಿ ಫುಲ್ ಮನೆಯೆಲ್ಲ ಕ್ಲೀನ್ ಆಯಿತು. ಇವಾಗ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಮಾಡೋಕ್ಕಿಂತ ಮುಂಚೆ ಒಂದು ಸಾಂಗ್ ಹಾಕ್ಬಿಡೋಣ ದೇವ್ರದ್ದು ಅಂತೇಳಿ ಹಾಕ್ಕೊತ ಇದ್ದೆ. ಅಂದ್ಕೊತ ಇರ್ಬೋದು ಯಾವ ದೇವಸ್ಥಾನ, ಸೋಮವಾರ ಬೇರೆ ಅಲ್ವಾ. ಸೊ ನೋಡಿ, ನಾನು ಹೋಗ್ತಾ ಇರೋದು temple ಬಂದು ಫಸ್ಟು ಟೈಮ್ ಲೈಫಲ್ಲಿ ತುಂಬ ವರ್ಷದಿಂದ ಅಂದ್ಕೊಂಡಿದ್ದಿದ್ದ ದೇವಸ್ಥಾನ ಇದು. ನೋಡಿ, ಸ್ಯಾಟಲೈಟ್ ಬಸ್ ಸ್ಟಾಪ್ ಇದು. ಅಲ್ಲಿಂದ ನಾವು ಸ್ಯಾಟಲೈಟಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಮಹದೇಶ್ವರ ಬೆಟ್ಟಕ್ಕೆ ಹೋಗೋದಕ್ಕೆ ಬಸ್ಸು ಬೆಳಗ್ಗೆ ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆಗೆ ಒಂದಿದೆ, ಮತ್ತು ಆರೂವರೆಗೆ ಒಂದಿದೆ, ಮತ್ತು ಒಂಬತ್ತುವರೆಗೆ ಒಂದು ಬಸ್ ಇತ್ತು. ನಾವು ಹೋದಾಗ ಅಲ್ಲಿ ಎಂಟು ಮುಕ್ಕಾಲಾಗಿತ್ತು. ಎಂಟು ಮುಕ್ಕಾಲಾಗಿದ್ದರಿಂದ ಅಲ್ಲಿ ಬಸ್ ಇತ್ತು ಆಲ್ರೆಡಿ. ಅದು ಒಂಬತ್ತುವರೆಗೆ ಹೊರಡ್ ಹೊರಡ್ ಹೊರಡಕ್ಕೆ ರೆಡಿಯಾಗಿತ್ತು ಬಸ್ಸು. ಅದಕ್ಕೆ ನಾವೇನು ಮಾಡಿದ್ವಿ ಅಂದ್ಬಿಟ್ಟು ಫಸ್ಟು ಕೊಳ್ಳೇಗಾಲ ಬಸ್ ಹತ್ಬಿಟ್ವಿ. ತುಂಬ ಲೇಟ್ ಆಗುತ್ತೆ, ನಾನ್ ಸ್ಟಾಪ್ ಬಸ್ ಹತ್ಬಿಟ್ಟು ಹೋಗೋಣ ಅಂತೇಳಿ ಕೊಳ್ಳೇಗಾಲ ಬಸ್ ಹತ್ತಿ ಅಲ್ಲಿಂದ ಮಹದೇಶ್ವರ ಬೆಟ್ಟ ಬಸ್ ಹತ್ತಿ ನೋಡಿ, ಫೈನಲಿ ನಾನು ಅಂದ್ಕೊಂಡಿದ್ದಂಥ ಡ್ರೀಮ್ ಪ್ಲೇಸ್ ಇದು. ತುಂಬಾ ತುಂಬ ಖುಷಿಯಾಗುತ್ತೆ ಗೈಸ್. ಎಷ್ಟು ಖುಷಿಯಾಗ್ತದೆ ನಂಗೆ ನಿಜಕ್ಕೆ ಹೇಳೋಕ್ಕೆ ಆಗ್ತಿಲ್ಲ. ಫೈನಲಿ ನಾನು ಅಂದ್ಕೊಂಡಿದ್ದಂಥ ದೇವರು ಮಲೆ ಮಹದೇಶ್ವರ ಬೆಟ್ಟನ, ಮಹದೇಶ್ವರ ಸ್ವಾಮಿನ ದರ್ಶನ ಮಾಡಿಕೊಂಡೆ. ತುಂಬ ಖುಷಿಯಾಯಿತು. ಅದು ಕಾರ್ತಿಕ ಸೋಮವಾರನೇ ಹೋಗಿದ್ದಿದ್ದು. ತುಂಬ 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 ವರ್ಷದಿಂದ ಅಂದ್ಕೊಂಡಿದ್ದಿದ್ದು ಗೈಸ್ ಇದು. ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ತುಂಬ ಅದೇ ಹೇಳ್ತಾರಲ್ಲ, ಯಾರ ಹತ್ರ ದುಡ್ಡು ಎಷ್ಟೇ ಇರ್ಬೋದು, ಬಟ್ ಆ ಭಗವಂತ ಅವನ ಹತ್ರ ಯಾವಾಗ ನಮ್ಮನ್ನು ಕರ್ಸ್ಕೋಬೇಕು ಆ ಸನ್ನಿಧಿಗೆ, ಆವಾಗಲೇ ನಮ್ಮನ್ನು ಕರ್ಸ್ಕೊಳ್ಳೋಕೆ ಸಾಧ್ಯ. ಸೊ ನಮ್ಮ ಹತ್ರ ಎಷ್ಟೇ ಕೋಟಿ ಇರ್ಬೋದು, ಬಟ್ ಆ ಭಗವಂತನ ಮುಂದೆ ನಾವೆಲ್ಲ ಒಂದು ತೃಣಕ್ಕೆ ಸಮಾನ, ಒಂದು ಕಲ್ಲು ಹುಲ್ಲು ಕಡ್ಡಿ ಎಷ್ಟು ಸಮಾನ ಅಷ್ಟೇ ನಾವು. ಫೈನಲಿ ನಾನು ದರ್ಶನ ಎಲ್ಲ ಮಾಡಿದೆ, ತುಂಬಾ ತುಂಬ ಖುಷಿ ಆಗೋಯ್ತು. ಯಾರಿಗೆಲ್ಲ ಈ ಥರ ಆಗಿದೆ, ಹೋಗ್ಬೇಕಂತ ಅಂದ್ಕೊಂಡಿರ್ತೀರ, ಸೊ ಹೋಗಿರಲ್ಲ, ಸೊ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಯಾರೆಲ್ಲ ನನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಸ್ಮಾಲ್ ಬಿಸ್ನೆಸ್ ತನು ಸ್ಯಾರಿ ಕಲೆಕ್ಷನ್ ಆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಸೊ ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.